ಈ ಸುಂದರ ಊರ್ಗೌಡ ಆದ್ಮೇಲೆ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತೀರ ನೋಡಿದ್ರೆ ಬಲೆ ಖುಷಿ ಆಗುತ್ತಲ್ವಾ ಲಕ್ಷ್ಮಿ? ಹಾ, ನಮ್ಮ ಮಾಯಪ್ಪ ನೋಡ್ದಂಗೆ ಆಗುತ್ತೆ ನೋಡ. ನಮ್ಮ ಮಾಯಪ್ಪನ ಹಾಗೆಲ್ಲ ಅಯ್ಯೋ ಜನ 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 ಅಂದಿದ್ಕೆ ಇವತ್ತು ಜನಗಳೇ ನಮ್ಮನ್ನ ಅಯ್ಯೋ ನಮ್ಮ ಮನೆ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾರಪ್ಪ. ಹೌದು ಕಂಡುಕೊಂಡ್ವಿ ಅಕ್ಕ. ಹ್ಞೂ ನೋಡು, ಇವಾಗ ನಾವು ಬೀಗ್ರಾದು ಬೀಗ್ರಾದ್ರೂ ಒಂದಿನನೂ ಒಂದು ನಿಷ್ಕಲ್ಮಶ ಇಲ್ಲ, ಏನಿಲ್ಲ. ನಾವು ಮಾಡಿದ್ದು ಒಳ್ಳೆತನ, ನಾವೆಲ್ಲಾರನ್ನೂ ನನ್ನ ಮಕ್ಕಳು ಅಂತ ಸಾಕಿದ್ದು. ಇವತ್ತು ಎಲ್ಲ ಹುಡುಗರು ಅದೇ ಥರ ಕಲ್ತ್ಕೊಂತವ ನೋಡವತ್ತ. ಸುಂದ್ರನ್ನ ಅಳಿಮಯ ಅಳಿಮಯ ಅಂದಿದ್ದಷ್ಟೇ, ಒಳ್ಳೆ ಬುದ್ಧಿ ಕಲ್ತ್ಕೊಂಡ ಊರ್ ಗೌಡ ಆದ. ಗೌಡ ಆದ್ಮ್ಯಾಗ ನೋಡು ಎಲ್ಲಾರ್ಗೂ ಒಳ್ಳೇದ್ ಮಾಡ್ಕೊಂಬರ್ತಾನೆ. ಒಳ್ಳೆಯವ್ರಿಗೆ ಅಲ್ಲೇ ಯಾವತ್ತೂ ಭಗವಂತ ಕೈ ಬಿಡೋಕಿಲ್ಲ ಕಣಕ್ಕ.
ನೇಹ ಅಮ್ಮ ಎಲ್ಲಾರು ಹೊರಗೆ ನಿಂತ್ಕೊಂಡು ಮಾತಾಡ್ತವ್ರೆ, ಇಲ್ಲಿ ಕೇಳಿಸ್ತೈತೆ ಕನ್ಕೊಂಡಕ್ಕ. ಹ್ಞೂ, ನಾನು ಅದನ್ನೇ ಕೇಳಿಸ್ಕೊಂತಿದ್ದೆ. ಈಟೊತ್ತವೆ ಮಾತಾಡ್ಕೊಂಡು ಕೂತವ್ರೆ. ಹ್ಞೂ, ಅವಳಂತೂ ಅಳ್ಕೊಂಡು ಕೂತವಳ ಕಣಕೋ, ಇಲ್ಲಿವರೆಗೂ ಅಳದ್ ಕೇಳಿಸ್ತೈತೆ ಹೆಣ್ಮಗ.
ಹೌದು ಕಣೆ ಸೌಂದರ್ಯ, ಇದು ಅವಳ ಕನ್ಸು. ಹ್ಞೂ, ಅವಳ ಗಂಡ ಇದ್ದಾಗ ನೆನಪು ಅಂತ ಹೇಳಿ ನೂರು ಸಲ ಹೇಳುದು. ಇವಾಗ ಆ ಮನೆ ಅವಳಿಗೆ ದೊರಕೈತಿ ಅಂದ್ರೆ ಖುಷಿ ಆಗದಂಗಿರ್ತಾಳೆ. ಈ ಮನೆ ಅವಳ ದೊಡ್ಡ ಕನ್ಸು ಕಣವು, ಕನ್ಸು ಅದು. ಹ್ಞೂ, ನೆನಪುಗಳು ಅನ್ನೋದು ಅಷ್ಟು ಬೇಗ ಮಾಸಾಕಿಲ್ಲ ಕಣವ.
ನಾನು ಅಷ್ಟೇ ಅಲ್ವಾ ಗುಂಡಕಯ್ಯ, ನಾನು ಬಾಡಿಗೆ ಬಂದಿದ್ದ ಮನೆಯ ಅದನ್ನ ಈಗಲೂ ತಕೊಳಕ ಒದ್ದಾಡ್ತಾವನೆ. ಅದು ಯಾರ ಹೆಸ್ರಾಗೈತೆ ಅನ್ನೋದು ಗೊತ್ತಿಲ್ಲ. ಲಕ್ಷ್ಮಕ್ಕನೇ ನಂಗೆ ಬಾಡಿಗೆಗೆ ಇಸ್ಕೊಟ್ಟಿದ್ದಾಗ ನಾನು ಅವಕ್ಕನ್ನ ಈಗಲೂ ಕೇಳ್ತೀನಿ, ನಂಗೆ ಗುಡಿಸ್ಲಲ್ಲಿದ್ದ ನೆಮ್ಮದಿ ಇನ್ನೆಲ್ಲೂ ಇಲ್ಲ ಕಣಕ, ನಂಗೆ ಮನೆ ಕೊಡಿಸ್ಕೊಡು ಅಂದರೆ ಹ್ಞೂ ಕೇಳ್ತೀನಿ ಕೇಳ್ತೀನಿ ಅಂತಲೇ ಐತೆ. ನನಗೆ ಆ ಮನೆ ಬೇಕು ಕಣಕಯ್ಯ. ನಾವೆಲ್ಲಿ ನೆನಪಾಗಿರ್ತೀವೋ, ನನ್ನ ಮಗ ಆ ಮನೆ ಯಾಕೆ ಬಂದದ್ದು, ನನ್ನ ಮಗ ಊರಾಗೆಲ್ಲ ಫಸ್ಟು ಉಚ್ನಾಗಿ ತಿರ್ಗಾಡಿದ್ದು, ಎಲ್ಲರೂ ಸಹಾಯ ಮಾಡಿದ್ದು, ಲಕ್ಷ್ಮಕ್ಕ ಸಹಾಯ ಮಾಡಿದ್ದು, ನನ್ನ ಮಗ ಊರ್ಗೌಡ ಆಗಿದ್ದು, ಎಲ್ಲ ನೆನ್ಸ್ಕಂದ್ರೆ ಕನ್ಸ್ತಾರ ಐತೆ ಕನ್ಕೊಂಡಕಯ್ಯ.
ಹೌದು ಕಣೆ ಸೌಂದರ್ಯ, ಬಂದು ಒಂದ್ ಐದು ವರ್ಷ ಆರು ವರ್ಷ ಆಯ್ತು, ನಮ್ಮವ್ರು ಆಗ್ಬಿಟ್ರಿ ನೋಡ್ರಿ ನೀವು. ಹ್ಞೂ, ನಮ್ಮೂರಾಕ ಬಂದಾಗಲೇ ನೀವು ನಮ್ಮೋರು, ಇವಾಗ ಇನ್ನ ನಮ್ಮೂರ ಹತ್ರದವ್ರಾಗ್ಬಿಟ್ರಿ ನೋಡು. ಸುಂದ್ರಂಗ ನಂಗೆ ಗೌಡನ್ನ ಇಟ್ಕೊಟ್ಟಾಗ ನಾನು ಹಂಗೂ ಅನ್ಕೋವೆ, ನಮ್ಮ ಮಾಯಪ್ಪ ದೊಡ್ಡವರೆಲ್ಲ ಇರ್ಬೇಕಾರೆ ಅವ್ರಿಗೆ ಕೊಡ್ತಾರೆ ಅಂತೇಳಿ. ಆದ್ರೆ ಆ ನಿಯತ್ತಿರೋದ ಅವ್ನಿಗೆ. ಹ್ಮ್, ಕೊಟ್ಟಿರೋದು ಒಳ್ಳೇದೇ ಆಯ್ತು ನೋಡು. ಅಕ್ಕ, ಇಲ್ಲ ನಿಂತ್ಕೊಂಡು ಮಾತಾಡ್ತಿರ್ತೀಯ, ನಡಿಯಕ್ಕ. ಏ, ನೀನು ನನ್ನ ಗಂಡ ಕಾಯ್ಕೊಂಡು ನಿಂತವನೆ ನೋಡು. ಸುಂದ್ರ ಎಷ್ಟು ಬೇಜಾರ್ ಮಾಡ್ಕೊಂಡವನೆ. ನೀವು ಹಿಂಗೆ ನಿಂತಿರ್ತೀರ, ನಡಿಯಕ್ಕ ಒಳಗಡೆ. ಬಾರಗುಂಡಕಯ್ಯ ಬಾಯಿ ಕಡೆಕ ಬತ್ತವ್ರೆ ಬಾಬಾ. ಹ್ಮ್, ಅವ್ರು ನಮ್ಮನ್ನೆಲ್ಲ ನೋಡಿ ಖುಷಿ ಪಡ್ತಾಳೆ ಬಾಬಾ.
ಈ ಮನೆಯಾಗ ನಾನು ನನ್ನ ಗಂಡ ಕಲ್ತಿರೋ ನೆನಪು, ನನ್ನ ಮಕ್ಕಳು ಹುಟ್ಟು ಬಂದಿದ್ದು, ಹಾಂ ಎಲ್ಲ ನೆನಪು ಐತೆ. ಪುಷ್ಪ ಈ ಮನೆಯಾಗಿದ್ದಿದ್ದು ಎಲ್ಲ ನೆನ್ಸ್ಕೊಂಡ್ರೆ ಇವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಈ ಖುಷಿಗೆ ಎಷ್ಟು ಅಳು ಬರ್ತಿದೆ, ಆನಂದ ಭಸ್ಮ. ಇವತ್ತಂತೂ ತೃಪ್ತಿಯಿಂದ ಮಲ್ಕೊಂತೀನಿ ನಮ್ಮ ಮನೆಯಾಗ.
ಅಯ್ಯೋ ನೇಹಕ ನೇಹಕ, ನಿನ್ನ ಖುಷಿನೇ ನಮ್ಮ ಖುಷಿ ಕಣಕ್ಕ. ನಡಿ ಒಳಗಡೆ. ಹ್ಞೂ, ಸೌ ನಿಮ್ಮ ಸೌಂದರ್ಯ ಅಕ್ಕ ಎಲ್ಲರೂ ಕಾಯ್ತವ್ರೆ, ನಡಿ ನಡಿ ನಡಿ. ನಿಮ್ಮ ಸೌಂದರ್ಯ ಅಮ್ಮ, ನೀನು ಯಾವಾಗಲೂ ಅಮ್ಮ ಅಮ್ಮ ಅಂತಿರ್ತೀಯಲ್ಲ ಅವ್ರನ್ನ, ನನ್ನ ತಮ್ಮ ಅಂತಿ ಅವ್ರ ನಮ್ಮ ಅಂತಿ. ನಡಿ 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 ಒಳಕ. ಅಯ್ಯೋ ನೀನೇನಕ್ಕಯ್ಯ ನನ್ನ ಕಾಲಕ್ಕೆ ಬೀಳ್ತಿದ್ಯಾ? ಎದಳೆ ಅಕ್ಕಯ್ಯ, ನಿನ್ನ ಮಗನ ಹಿಡ್ಕೊಂಡು ನಿನ್ನೆಂಗೆ ಎದಳ್ಸೋದು? ಎದಳೆ ಅಕ್ಕಯ್ಯ, ನಿನ್ಗೇನಾರು ರುಚಿಗೆ ಚಿಡ್ದೈತೇನ? ಎದಳು ಎದಳು ಮ್ಯಾಕ, ಮಂದಿ ನೋಡಿದ್ರು ಏನಂತ ಕಳಕಿಲ್ಲ. ಇದೇನು ಸುಂದ್ರನ್ ಕಾಲಕ್ಕ ಅಕ್ಕ ಅಕ್ಕ ಅಂತಾನ, ಹಿಂಗೆ ಬಿದ್ಲಲ್ಲ ಈ ಅಮ್ಮ ಅಂತ ಹೇಳಿ ಆಡ್ಕೊಂಡು ನಗ್ತಾರ, ನಗ್ಲಾಟ್ಲಾಗ್ತೀವಿ, ಎದಳಕ್ಕ.
ನೀನೇ ನಮ್ಮ ಮನೆ ಅಮ್ಮ ಹಿಂಗ್ ಬೀಳ್ತಿದ್ದೆ ಕಾಲಕ್ಕ? ಅವ್ನು ನಿಂಗಿಂತ ಚಿಕ್ಕೋನು. ಹ್ಞೂ, ನಿನ್ ಮುಂದೆ ಅರಸ್ಪಕ್ಕಣವ ನೀನು ಒಳ್ಳೆದಲ್ಲ ಅಂತೇಳಿ ನೀನೇ ಕಾಲಕ್ಕೆ ಬಿದ್ದರೆ ಹೆಂಗ ಹೇಳು? ಅವನು ಅಳಕಿಲ್ಲೇನ? ಎದಳು ಮೆಕ್ಕ ಎದಳು. ಇವನು ನನಗಿಂತ ವಯಸ್ಸಲ್ಲಿ ಚಿಕ್ಕೋನೇ ಆಗಿರ್ಬೋದು, ಆದರೆ ಅಕ್ಕ ಅಂತೇಳಿ ಆ ಒಂದ್ಸರಿ ಬೆಲೆ ಕೊಟ್ಟು ಹೆಂಗೆ ನೋಡ್ಕೊಂತಾನೆ. ನನಗೆ ಪ್ರೀತಿ ವಿಶ್ವಾಸದ ಮುಂದೆ ಯಾವ ಚಿಕ್ಕೋರು ದೊಡ್ಡವರು ಅಂತ ಕಾಣಿಸ್ತಾನೆ ಇಲ್ಲ ಕಣಕ್ಕ. ನನಗೆ ಎಷ್ಟು ನಗು ಬರ್ತಿದೆ ನೋಡಿ. ನನಗೆ ಆಗ್ತಿರೋ ಖುಷಿಗೆ ಹಾಂ ಇವನ್ ಕಾಲು ತೊಳೆದು ನೀರು ಕುಡಿಬೇಕನ್ನ ಅಷ್ಟು ಖುಷಿ ಆಗ್ತಿದೆ.
ಏ ಅಕ್ಕಯ್ಯ, ಮಗಿನ ಹಿಡ್ಕೊಂಡು ನನ್ನ ಕೈಯಲ್ಲಿ ಎದಳಕ್ಕೆ ಆಗಕ್ಕಿಲ್ಲ, ಎದಳು. ಹ್ಞೂ, ಆಮೇಲೆ ನಮ್ಮ ರಾಣಿ ನೋಡು, ಆಮ್ಯಾಗ ಹೆಂಗಂತೇಳಿ ಗೊತ್ತೇನ? ನಮ್ಮ ಕಾವ್ಯ ರಾಣಿ ಅನ್ನೋದೇ ಬರುತ್ತಾ. ಹ್ಞೂ ನೋಡು ಹೆಂಗೆ ಬೈತಾಳ ಗೊತ್ತೇನ? ಹಂಗ ಅಂತೇನು ಇಂತೇನು ಹಂಗ ಹಿಂಗ ಅಂತೇಳಿ ಬೈತಾಳ. ಎದಳಕಯ್ಯ, ಎದಳಕ.
ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಸುಂದ್ರ, ನಾನು ಈ ಮನೆಯಾಗ ಇವತ್ತು ತೃಪ್ತಿಯಿಂದ ಮಲ್ಕೊಂತೀನಿ, ತೃಪ್ತಿಯಿಂದ ಊಟ ಮಾಡ್ತೀನಿ. ನನ್ನ ಮನೆಗೆ ನಾನು ಬಂದೀನಿ, ಅದು ನಮ್ಮ ಮನೆ ನೀನು ಕೊಟ್ಟಿರೋದು ನಮ್ಮ ಮನೆನೇ ಆಗಿರ್ಬೋದಿತ್ತು, ಆದರೆ ನೀನು ಬೇಜಾರು ಮಾಡ್ಕೊಬೇಡ ಅಕ್ಕ, ಅದು ನಮ್ಮ ನಿಮ್ಮ ಮನೆ ಅಲ್ವಾ ಅಂತೇಳಿ. ಆದರೆ ನಾನು ನಮ್ಮತ್ತೆ ನಾನು ಎಲ್ಲ ಇದು ಮನೆ ಇದು ಎಷ್ಟು ಖುಷಿ ಎಷ್ಟು ಆನಂದ ಇರುತ್ತೆ ಗೊತ್ತಾ? ನನ್ನ ಮಕ್ಕಳು ಬೆಳೆದ ಮನೆ ಇದು, ನನಗೆ ಅದೇ ಖುಷಿ. ನಾನು ಸುಟ್ಟೋಗ್ಬಿಡ್ತಲ್ಲಪ್ಪ ಅಂತೇಳಿ ಎಷ್ಟು ನೊಂದ್ಕೊಂಡಿನಿ ಗೊತ್ತಾ? ಆ ಭಗವಂತ ನಿನ್ನ ಸುಂದ್ರ ನೂರು ವರ್ಷ ಚೆನ್ನಾಗಿಟ್ಟಿರ್ಲಿಕ್ಕಪ್ಪ. ನೋಡು, ಬೇರೆಯವ್ರ ಖುಷಿಲಿ ನಿನ್ನ ಖುಷಿ ಕಾಣ್ತೀಯಾ? ಆ ಭಗವಂತ ಚೆನ್ನಾಗಿಟ್ಟಿರ್ತಂತ ತಗೋ, ನೂರು ಕಾಲ ಸುಖವಾಗಿ ಬಾಳಕ್ಕಂತ.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಕಣಮ್ಮ. ನಡಿಯಕ್ಕ ನಡಿ, ಒಳಗೆಲ್ಲ ಕಾಯ್ತವ್ರೆ ನಡಿ. ಹ್ಞೂ, ನಿಮ್ಮ ಮನೆ ನೋಡುವಂತೆ ಹೆಂಗಿತ್ತು ಮೊದಲು ಇದ್ದಕ್ಕೆ ಸುಮಾರಾಗಿ ತ್ಯಾಪೆ ಹಾಕಿವಿ, ನೋಡುವಂತೆ ನಡಿ ನಡಿ ನಡಿ.
ಅತ್ತೆ ಅತ್ತೆ ನಾವು ನಮ್ಮ ಮನೆಯಾಗ ಬಂದೀವಿ ಅತ್ತೆ. ಈ ಖುಷಿನ ಎಲ್ಲಿ ಹಂಚ್ಕೊಬೇಕು, ಎಲ್ಲಿ ಬಿಡಬೇಕು, ಕುಣಿದು ಕುಪ್ಳಿಸ್ಬಿಡೋದ. ನಡೀರಿ ಅತ್ತೆ, ಮನೆ ಒಳಗೆ ಹೋಗೋಣ. ಹಿಂಗೆ ಹೋಗೋದು ಬೇಡ, ಇತ್ಲು ಮನೆಯಿಂದ ಹೋಗೋಣ. ಬರ್ರಿ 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 ಹೋಗೋಣಂತೆ ಬರ್ರಿ. ಮಮ್ಮಮ್ಮಮ್ಮಮ್ಮ ಮಮ್ಮಮ್ಮಮ್ಮಮ್ಮ.
ಬಾರಾಜ ಸುಮ್ಕ ಯಾವನವನು ಮಾಮ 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 ಅಂತೆ. ಹಾಂ, ಮಾವನಿ ಯಾಕನ ಕರ್ಕೊಯ್ತಿರೋನು ಬಾ. ಹಾಂ, ಮನೆ ಒಳಗೆ ಹೋಗಂತೆ ಬಾ. ನಿಮ್ಮ ಅವ್ವ ಆಗ್ಲೇ ಒಳಗೆ ಹೋದ್ಲು ಬಾ. ಸುರ್ ಸುಂದ್ರ ಹಂಗ. ಹಾಂ.
ಅಲ್ಲ, ಈ ಸುಂದರ ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಇವ್ರ ಮನೆ ಸುಟ್ಟೋಗಿತ್ತಲ್ಲ, ಹಾಂ ಇತ್ಲು ಬಾಗ್ಲಿಂದ ಹೋಯ್ತವ್ರ ಯಾಕೋ? ಹಾಂ, ಮನೆಗಿನ ರೆಡಿ ಮಾಡಿಸ್ಕೊಟ್ನ ಹೆಂಗ ನೇ ಹಂಗ ಬಡ್ಡಿ ಮಗ. ಹಾಂ, ಒಂದು ರೂಪಾಯಿ ಇಲ್ಲ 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 ಅಂತಾನೆ. ಗೌಡ ಆದ್ಮೇಲೆ ಏನು ದೌಲತ್ತ ಒಂದು ಜನಗಳಿಗೆ ಸಹಾಯ ಮಾಡೋದೇನು ಕೇಳ್ತಿ, ಒಪ್ಪಿಗೆ ತಗೊಳತ್ತೇನು ಕೇಳ್ತಿ? ಅಬ್ಬೊಬ್ಬೊಬ್ಬ, ಮೊದಲು ಕಳ್ಳನಾಗಿದ್ದ, ಇವಾಗ ಏನು ಜನಗಳ ಮೇಲೆ ಪ್ರೀತಿ. ಏನು ಮಾಡ್ತಾನೆ ಹಿಂದೆನೆ ಹೋಗಿ ನೋಡ್ತೀನಿ. ಹ್ಞೂ, ಏನೋ ಮಾಡ್ತಿರಂಗೆ ಅವ್ರ ಕಣ, ನನಗೂ ಗೊತ್ತಿಲ್ಲ ಏನು ಮಾಡ್ತಾರೋ ಬಿಡ್ತಾರೋ ಅಂತೇಳಿ ನೋಡ್ತೀನಿ. ಏನೋ ಐತಿ ಒಳಗೆ, ಏನು ಮಾಡ್ತಾವ ನೋಡ್ತೀನಿ. ನನಗೆ ಉರಿತೈತಿ, ನೇಹಂಗೆ ಯಾಕೆ ಮನೆ ಕಟ್ಕೊಟ್ಟ ಇವನು? ಏನೋ ಐತಿ ಸಂಬಂಧ, ಅದಕ್ಕೆ ಕಟ್ಕೊಟ್ಟವನ.
ನೇಹಾ ನೇಹಾ, ಈ ಮನೆ ನೋಡಿ ಎಷ್ಟು ಖುಷಿ ಆಗ್ತೈತಿ ನಿನ್ಗೆ. ನಿನ್ ಕನ್ಸಿನ ಮನೆ ಕಣೆ ಇದು. ಆ ಸುಂದ್ರ ಅಂತೂ ಎಷ್ಟು ಕನ್ಸು ಕಟ್ಕೊಂಡಿದ್ದ ಗೊತ್ತಾ, ನಿನ್ಗೆ ಈ ಮನೆ ಕೊಡ್ಲೇಬೇಕು ಅಂತೇಳಿ. ಆ ಮನೆ ಹಾಕ ಬೆಳಿಗ್ಗೆನೆ ಕರ್ಸಿ ನಮ್ಮ ರಂಗೋಲೆ ಬುಡ್ಸಿ, ಆ ಹೂವು ಎಲ್ಲ ಹಾಕ್ಸಿ, ಅಯ್ಯೋ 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 ನಮ್ ನೇಹಕ್ಕ, ಅಯ್ಯೋ ನಮ್ ನೇಹಕ್ಕ ಅಂತಾನೆ.
ಹೌದು ಕಣ್ ಲಕ್ಷ್ಮಕ್ಕ, ನಾನು ನನ್ನ ಗಂಡ ಇದ್ದ ಮನೆ ಇದು. ನನಗೆ ಎಷ್ಟು ಭಾವನೆಗಳು, ಎಷ್ಟು ಖುಷಿ ಐತೆ ಗೊತ್ತಾ ಈ ಮನೆಯಾಗ, ಎಷ್ಟು ಖುಷಿ ಹಂಚ್ಕೊಂಡಿದ್ದೆ ಗೊತ್ತಾ ನಾನು ನನ್ನ ಗಂಡನವೇ. ನನಗೆ ಅದನ್ನು ಮಾತ್ರ ಮರೆಯೋಕ್ಕಾಗಲ್ಲ ಕಣಕ್ಕೋ, ಯಾವತ್ತೂ ಮರೆಯೋಕ್ಕಾಗಕ್ಕಿಲ್ಲ. ಈ ಮನೆ ನಮ್ಮ ಕನಸು ಕಣಕ್ಕೋ. ಯಪ್ಪ, ಇವತ್ತು ನಾನು ನೆಮ್ಮದಿಯಿಂದ ಮಲ್ಕೊಂತೀನಿ, ನೆಮ್ಮದಿಯಿಂದ ಊಟ ಮಾಡ್ತೀನಿ ಇಲ್ಲಿ. ಅಜ್ಜಿ ಅಜ್ಜಿ ಅತ್ತತ್ತೆ, ಅಜ್ಜಿ ಅಜ್ಜಿ ಅಜ್ಜಿ. ನೋಡ್ರಿ ಅತ್ತೆ, ನಿಮ್ಮ ನೋಡಿದ ತಕ್ಷಣ ಅಜ್ಜಿ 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 ಅಂತ ಕುಣಿತಾವಳೆ. ತಗೊಳ್ರಿ, ಹಾಂ ನಿಮ್ಮ ಸೊಸೆನ ತಗೊಳ್ರಪ್ಪ, ತಗೊಳ್ರಿ, ನಿಮ್ಮ ಅಜ್ಜಿ ನಿಮ್ಮ ಮೊಮ್ಮಗಳನ್ನ ತಗೊಳ್ರಿ ತಗೊಳ್ರಿ. ಏನ ಗೊಂಬೆ ಮರಿ ನೀನು, ಅಜ್ಜಿ ಬೇಕಾ ನಿನಗೆ, ಅಜ್ಜಿ ಬೇಕಾ? ಹಾಂ, ಓಡ್ ಬಂದ್ಬಿಟ್ಟಲ್ಲ ಇವ್ ನಾವು ಅಳ್ತಾನೆ ನೋಡು, ನೀನು ಬಂದಿ ಅಂದ್ರೆ ಅವ್ನು ಅಳ್ತಾನೆ. ಮಳ್ ನನ್ನ ಮಗ ಏನು ನೋಡ್ತಿಲ್ಲ, ಯಾರು ನೋಡ್ಕೊಂಡು ಕೂತವನೆ ಮನೆಯ ಸುತ್ತ, ಅದಕ್ಕೆ ನೋಡ್ತಿಲ್ಲ. ಇಲ್ಲ ಅಂದಿದ್ರೆ ಅಜ್ಜಿ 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 ಅಂತ ಅವನೇ ಫಸ್ಟ್ ಓಡ್ ಬಂದ್ಬಿಡ್ತಿದ್ದ. ನನಗಂತೂ ಈ ಮನೆ ನೋಡಿ ಖುಷಿಗೆ ಮಾತೇ ಗೊತ್ತಿಲ್ಲ ಕಣ ಸುಂದ್ರ. ಈ ಮನೇಲಿ ನನ್ನ ಕಣ್ ಕನಸು ಎಲ್ಲ ಐತೆ, ನನ್ನ ಗಂಡನ ಜೊತೆ ಇದ್ದ ಖುಷಿ ಎಲ್ಲ ಐತೆ. ಅವ್ನು ಸತ್ತಿದ್ದು ಇಲ್ಲೇನೆ, ನಾನು ಸಾಯೋದಿಂದಾಗುವ ನಾನು ಈ ಮನೆ ಸುಟ್ಟೋದಾಗ್ಲೂ ಅಯ್ಯೋ ನನ್ನ ಗಂಡ ನೆನಪೆಲ್ಲ ಹೋಗ್ಬಿಡ್ತಲ್ಲಪ್ಪ ಅನ್ಕೊಂಡೆ. ಇವತ್ತು ಹಾಲು ಕುಡ್ದಷ್ಟು ಸಂತೋಷ ಆಗ್ತೈತೆ ಕಲ ಸುಂದ್ರ. ಈ ಖುಷಿನ ಏನು ಹೇಳ್ಕೊಬೇಕಂತಾನೆ ತಡ್ಕೊಳಕ್ ಆಗ್ತಿಲ್ಲ.
ಓಹೋ, ಏನು ಜಯಮ್ಮ, ಮನೆ ನೋಡಕ್ ಬಂದೇನೆ ಹಿಂದೆ? ಏನ್ ಮನೆ ನೋಡಕ್ ಬಂದ್ಬಿಟ್ಟಿಯಾ? ನೇಹ ಹೆಂಗವಳೆ, ಚೆನ್ನಾಗವಳೆ ಇಲ್ವಾ ಅಂತ ನೋಡಕ್ ಬಂದೇನೆ ಹಿಂದೆ ನೀ. ಹ್ಮ್, ಬಾ ಬಾ, ನಿನ್ನಂತೆಯವರು ಬರ್ಬೇಕು.
ಅಲ್ಲ ಕಣೆ, ನಿನ್ನ ಮಾತಿನ ಅರ್ಥ ಏನೇ? ನನಗೇನು ಹೊಟ್ಟೆ ಕಿಚ್ಚೈತೆ ಅಂತ ಏನ? ಹಾಂ, ಏನೋ ಎತ್ತ ಅಂತ ಹೇಳಿ ಸುಮ್ಮನೆ ಬಂದೆ. ಹ್ಞೂ, ಮನೆ ಸುಟ್ಟೋಗಿತ್ತಲ್ಲ, ಒಳಗೆ ಹೋಯ್ತವ್ರಲ್ಲ, ಚೆನ್ನಾಗಿ ಕಟ್ಟಿಗೆಟ್ಟಿಸಿದಾರೇನೋ ಅನ್ಕಂಡು. ಸುಂದ್ರ ಚೆನ್ನಾಗಿ ರೆಡಿ ಮಾಡ್ಸೋನೆ ಕಣ. ಹ್ಞೂ, ಏನೇ ಎಷ್ಟೇ ಹೋದ್ರು ತಮ್ಮ ಅಲ್ಲ, ಇಂಥ ತಮ್ಮನೇ ಸಿಗ್ಬೇಕು ನೋಡು.
ಹೌದು ಕಣೆ, ನಿಯತ್ತಿಂದಿದ್ದವ್ರಿಗೆ ಮಾತ್ರ ಇಂಥ ತಮ್ಮ ಸಿಗೋದಂತೆ, ಎಲ್ಲಾರ್ಗೂ ಸಿಗಲ್ಲ ಕಣೆ. ನೋಡು, ಇವತ್ತು ಅವಳ ಖುಷಿಗೆ ಕಾರಣ ಆಗಿದ್ದೆ ಅವನು. ಹ್ಮ್ ಅವಳು ಎಷ್ಟು ಕನ್ಸು ಕಟ್ಟಿದ್ಲು ಗೊತ್ತೇನ ಈ ಮನೆಯಾಗ? ಅಯ್ಯೋ ನನ್ನ ಮನೆ ಸುಟ್ಟೋಯ್ತಲ್ಲಪ್ಪ ಸುಟ್ಟೋಯ್ತಲ್ಲಪ್ಪ ಅಂತಿದ್ಲು. ಯಾವ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಮಡಗಿದ್ರು. ಏನ್ ಮಾಡ್ತಿ ಪಾಪ, ಆ ಹೆಣ್ಮಗ ಹೋಗೋದ್ ನೋಡ್ಕೊಂಡ್ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಕ್ ನೋಡಿದ್ರು. ಅವ್ರ ಮನೆ ಮಕ್ಳು ಅವ್ರ ಮನೆನೇ ಹಾಳಾಗೋಯ್ತು ನೋಡು.
ನಾನು ಗಂಗಾಧರ ಎಲ್ಲ ಸೇರ್ಕೊಂಡು ಮನೆ ಸುಟ್ಟಿದ್ದು ಅಂತ ಗೊತ್ತಾಗ್ಬಿಡ್ತಾ ಹೆಂಗ? ಅವತ್ತು ನಾನು ನಮ್ಮ ಜಲ್ಜಿ ಗಂಗಾಧರ ಗೌಡ್ರು ನಾವು ನಾಲ್ಕು ಜನ ಸೇರ್ಕೊಂಡೆ ಮನೆ ಸುಟ್ಟಿದ್ದು. ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ ಮನೆ ಒಳಗೆ ಬೆಂಕಿ ಇಟ್ಟು ಹೋಗಿದ್ದು. ಗೊತ್ತಾಗ್ಬಿಟ್ಟೈತಲ್ಲ ಇವಳ್ಗ. ಇವಳಿಗೆ ಗೊತ್ತಿರ್ಬೇಕು ಲಕ್ಷ್ಮಿಗೆ, ಅದಕ್ಕೆ ಮಕ್ ಮಕ್ಕಕ್ಕೆ ಹೊಡೆದಂಗೆ ಹೇಳ್ತಾವಳೆ. ಏನಪ್ಪ ಮಾಡೋದೀಗ? ಏನೇ ಲಕ್ಷ್ಮಿ, ನಿನ್ನ ಮಾತಿನ ಅರ್ಥ ನಾನು ಸುಟ್ಟಿನೇನಾ ಈ ಮನೆಯ? ಹಾಂ, ನಾನೇನು ಸುಟ್ಟಿಲ್ಲ ಕಣೆ, ನಾನು ಯಾಕೆ ಸುಡ್ಲಿ ಈ ಮನೆಯ? ಹ್ಞೂ, ನನಗೂ ಅವಳು ಹೆಣ್ಮಗಳು ಇರೋಳೊಬ್ಳು ಅಂತ ಗೊತ್ತೈತೆ, ನಾನು ಸುಟ್ಟಿನೇನಾ ಈ ಮನೆಯ? ನಾನು ಸುಟ್ಟಿಲ್ಲ ಕಣೆ.
ಅಲ್ಲ ಕಣೆ ಜಯಮ್ಮ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟಾಕ್ ನೋಡ್ಕೊಂತಿ. ಯಾರೋ ಸುಟ್ಟವ್ರೆ ಮನೆ ಹಾಳು ಮುಂಡವ್ರು, ಕೈ ಸೇದಾಗ ಅವ್ರು ಬರಬಾರ್ದು, ಚಾಪೆ ಸುತ್ಕೊಂಡು ಹೊತ್ಕೊಂಡು ಹೋಗ. ಹಾ, ಅವ್ರ ಮನೆ ಇನ್ನ ಹಾಳಾಗುತ್ತೆ ನೋಡುವಂತೆ ಸುಮ್ಕಿರು. ಆ ಹೆಣ್ಮಗಿನ ಮನೆ ಹಾಳು ಮಾಡೋರೆಲ್ಲ ಉದ್ಧಾರ ಆಗಕ್ಕಿಲ್ಲ ಕಣ ಅವರು. ಪಾಪ ಅವಳು ಕೋಟಿ ಕನ್ಸ್ ಕಟ್ಕೊಂಡಿದ್ಲಿ ಮನೆಯಾಗ, ಎಲ್ಲ ಸುಟ್ಟು ಮಡಗಿದ್ರು. ಕೈ ಕಾಲು ಸೇದೋಯ್ತವೆ ನೋಡುವೆ ಅಂತ ಸುಮ್ಕಿರು ಅವ್ರ ಕೈ ಕಾಲ್ಗಳುವೆ.
ಬುಡತೆ ಇವಾಗ ಮಾತಾಡಿ ಏನು ಪ್ರಯೋಜನ ಐತಿ? ಸುಟ್ಟೋರು ಅವ್ರ ಕೈಯಾಗ ಎರಡು ಕೈಯಾಗ ತಿಂತಾರ. ಹಾಂ, ಒಬ್ರು ಮನೆ ಹಾಳು ಮಾಡಿದವ್ರು ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ. ನಾವು ಎಲ್ಲರನ್ನೂ ಚೆನ್ನಾಗಿರ್ಲಿ ಅಂತ ಭಾವಿಸ್ತೋರಿ. ಹ್ಞೂ, ಚೆನ್ನಾಗಿರೋದು ನೀನು ನನ್ಗೆ ಹೇಳ್ಕೊಟ್ಟು ಪಾಠ ಇದು. ನೀನು ನಾನು ಈ ಊರಾಗ ಬಂದಾಗ ನನಗೆಲ್ಲ ಸಾಕಿತ್ಕ ನೋಡು, ಇವತ್ತು ಊರು ಗೌಡ ಆಗಿದ್ರು ನನ್ಗೆ ಅಹಂಕಾರ ದುರಹಂಕಾರ ಯಾವತ್ತೂ ಬರಕಿಲ್ಲ ಕಣತ್ತೆ. ಎಲ್ಲ ನೀನು ಹೇಳ್ಕೊಟ್ಟು ಪಾಠ. ನಮ್ಮ ಅವ್ವ ಈಗಲೂ ಅಂತಿರ್ತಾಳೆ, ಲಕ್ಷ್ಮಕ್ಕನ ಬುದ್ಧಿ ಕಲಿ, ಲಕ್ಷ್ಮಕ್ಕನ ಬುದ್ಧಿ ಕಲಿ ಅಂತೇಳಿ.
ಹೆಂಗೋ ಕಣಪ್ಪ, ನನ್ಗುಂಡಂತೋಳೆ ಹೆಂಡ್ತಿನೂ ಬಂದವಳೆ. ಆ ಒಬ್ರಿಗೆ ಸಹಾಯ ಮಾಡಿದ್ರೆ ಏನು ಹೊಟ್ಟೆ ಕಿಚ್ಚಿಲ್ಲ, ಏನು ಹೊಟ್ಟೆ ಬುರ್ಕಿ ಅಲ್ಲ ಅವಳು. ಅಯ್ಯೋ ನಮ್ಮಂಗೆ ಅಲ್ವಕ್ಕ, ನಮ್ಮಂಗೆ ಅಲ್ವಾ ಅಮ್ಮ, ನಮ್ಮಂಗೆ ಅಲ್ವಮ್ಮ, ಚೂರಿಯಪ್ಪ ಚೂರಿಯಪ್ಪ. ಹ್ಞೂ, ಅವ್ರ ಅಪ್ಪ ಕಾಣಂಗೆ ಇಲ್ವಂತೆ, ಗಾಡಿಯಾಗ ಎಲ್ಲರೂ ಒಯ್ದಾರೆ ಚೂರಿಯಪ್ಪ ಚೂರಿಯಪ್ಪ ಅಂತಾಳಂತೆ. ಅಯ್ಯೋ ಅವನಂತೂ ಬಂದು ಹೇಳ್ತಾನೆ ಇರ್ತಾನೆ, ಆ ಹೆಣ್ಮಗ ಮನೆಯಾಗ ಬಂದಿದ್ದೆ ಬಂದಿದ್ದು ಮಹಾಲಕ್ಷ್ಮಿ ಬಂದಾಗ ಬತ್ತಂತೇಳಿ.
ಹೌದು ಕಣೆ ಲಕ್ಷ್ಮಿ, ಎಲ್ಲದಕ್ಕೂ ನೀನೇ ಕಾರಣ. ಹ್ಞೂ, ನಾನು ಈ ಊರಾಗ ಕುಳ್ಕೊಳಕ ಮಾಡಕ ನನ್ನ ಮಗಂಗೆ ಒಳ್ಳೆ ಬುದ್ಧಿ ಬರಕ. ಹಾಂ ನೋಡು, ಈ ಹೆಣ್ಮಕ್ಳು ಮಕ್ಕಳು ನನಗೆ ಮಕ್ಳಾಯ್ತವ ಮೊಮ್ಮಕ್ಳಾಯ್ತವ ಅಂತ ನಾನು ಅನ್ಕೊಂಡಿದ್ದೇನೆ. ಎಲ್ಲ ದೇವ್ರ ಹಣೆ ಬರ ಏನು ಇಚ್ಛೆ ಬರ್ದಿರುತ್ತೋ ಅದೇ ಆಗೋದು. ಆದರೆ ಅನ್ಯಾಯ ಮಾಡಿದವ್ರು ಮಾತ್ರ ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ, ನಿರ್ನಾಮ ಆಗೋಯ್ತಾರ.
ನಾನು ನಂದು ಅನ್ನೋ ಅಹಂ ಯಾರು ಬಿಡ್ತಾರೋ, ಹಾ ಒಳ್ ಜನಗಳು ನಮ್ಮ ಥರನೇ, ಬಡವರು ನಮ್ಮ ಥರನೇ, ಶ್ರೀಮಂತರು ನಮ್ಮ ಥರನೇ. ನಾವೇನ್ ದೊಡ್ಡ ಶ್ರೀಮಂತರಲ್ಲ, ನಾವೇನ್ ದೊಡ್ಡ ಬಡವರಲ್ಲ ಅಂತೇಳಿ, ಹಾ ನಾವೇನ್ ಕಗ್ರಲ್ಲ ಅಂತೇಳಿ ಜೀವನ ಮಾಡಿದ್ರಿ ಈಗಿನ ಕಾಲದಾಗ ಜೀವನ ಇರೋದು. ಇಲ್ಲ ಅಂದ್ರೆ ಎಲ್ಲಾರು ಬೀದಿಯಾಗಿ ಬೀಳ್ಬೇಕಾಗುತ್ತಷ್ಟೇ.
ಎಲ್ಲ ನೀನು ಕಲ್ಸ್ಕೊಟ್ಟು ಗುಣ ಲಕ್ಷ್ಮಿ ಅಮ್ಮ. ಹ್ಞೂ, ನಾನು ನಿಮ್ಮ ಮನೆ ಹತ್ರ ಬಂದಾಗೆಲ್ಲ ಶಾಂತಿ ಅಕ್ಕೋರು ಒಂದು ಅಕ್ಕೋರು ಎಲ್ಲ ಮಾತಾಡೋದು ನೋಡಿದ್ರೆ ಒಂದು ಅಕ್ಕ ಒಂಚೂರು ಗಡಿಬಿಡಿ, ಆದರೆ ಶಾಂತಿ ಅಕ್ಕ ಅವರು ತಾಳ್ಮೆಯಿಂದಿರೋದು ನೋಡಿ ಅವೆಲ್ಲ ನನಗೆ ಪಳವಳಿಯಾಗಿ ಬಂದ್ಬಿಡ್ತು. ಹ್ಞೂ, ಅದೇ ನಾವು ಕಲ್ತ ಬುದ್ಧಿಗಳು. ಏನೋ ಎಲ್ಲ ಒಂದು ತಪ್ಪಾಗಿರ್ತಾವ ಬಿಟ್ಟಿರ್ತಾವ, ನಾವು ನಮ್ಮದು ಅನ್ನೋ ಅಹಂಕಾರ ಇರಬಾರ್ದು ಅಂತ ನೀವು ಹೇಳ್ಕೊಟ್ಟಿದ್ದ ಪಾಠದಲ್ಲೇ ನಾವು ನಡ್ಕೊಂಡು ಹೋಗ್ತಾ ಇದೀವಮ್ಮ.
ಹಾಯ್ ವೀಕ್ಷಕರೇ, ನೇಹಂಗೆ ಈ ಮನೆ ದೊಡ್ಡ ಕನಸಾಗಿತ್ತು. ಯಾಕಂದ್ರೆ ಅವಳ ಗಂಡನ ಜೊತೆ ಇದ್ದ ನೆನಪು, ಆ ಪ್ರತಿಯೊಂದನೂ ಅವ್ರ ಮಕ್ಕಳು ಎಲ್ಲ ಇಲ್ಲೇ ಆಡ್ ಬೆಳ್ದಿದ್ದಲ್ಲ, ಮನೆ ಸುಟ್ಟೋಗ್ಬಿಡ್ತಲ್ಲ ಅನ್ನೋದನ್ನ ಕೊರಗಿತ್ತು. ಆದ್ರೆ ಈ ಮನೆ ಸುಟ್ಟಿದ್ದು ಜಯಮ್ಮ, ಜಲ್ಜವ್ವ ಮತ್ತೆ ಅವನು ಗೌಡ ಅವ್ರ ಮಗ ಅಂತೇಳಿ ನನಗೂ ಗೊತ್ತೈತಿ. ಆದ್ರೆ ಎಲ್ಲನೂ ಮುಚ್ಚಿಟ್ಕೊಂಡಿನಿ ಅಂದ್ರೆ ಅವಳು ನನ್ನ ವಾರ್ಗಿತ್ತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಇವತ್ತು ಹೇಳ್ಬಿಟ್ಟು ಜಗಳ ಮಾಡಬಹುದು, ಆಮ್ಯಾಗ ಅದೊಂದು ಕಪ್ ಚುಕ್ಕೆ ಉಳ್ಕೊಂಡ್ಬಿಡುತ್ತೆ. ಜಗಳ ಮಾಡೋದ್ರಿಂದ ಏನೂ ಬರಲ್ಲ, ಅವ್ರವ್ರ ಕರ್ಮ ಅವರೇ ತಿಂತಾರೆ, ಏನು ಮಾಡೋಕ್ಕಾಗಕ್ಕಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.